ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ Ep 60 ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ. ರೂಮಿಗೋಗಿ ಬಟ್ಟೆ ಬದಲಾಯಿಸಿ ಕೆಳಗೆ ಬಂದವ ಮಾತನಾಡುತ್ತಾ ಕುಳಿತ ಕಡಲುವನ್ನು ನೋಡಿ, ಒಂದು ನಿಮಿಷ ಕಡಲು ಬಾ ಎಂದವ ಅವಳಿಗಿಂತ ಮುಂದೆ ಮುಂದೆಯೇ ನಡೆದ. ಇಲ್ಲಿ ನೋಡು ಕಡಲು, ಇದು ನಮ್ಮ ರೂಮ್. ಒಳ ಹೋಗುತ್ತಾ ಹೇಳಿದವನ ಮಾತಿಗೆ ರೂಮನ್ನು ನೋಡುವ ಗೋಜಿಗೆ ಹೋಗದೆ ತನ್ನ ಚಿಂತೆಯಲ್ಲಿದ್ದಳು ಕಡಲು. ಯಾಕೆ ಹಾಗಿದೆಯಾ, ಏನಾದರೂ ತೊಂದರೆನಾ? ಅವನ ಮಾತಿಗೆ ತಲೆಯಾಡಿಸಿ ನಿಂತಳು. ಸರಿ ಎಂದು ಹೊರ ಹೋಗುವವನನ್ನ ತಡೆದವಳು, ಅಗ್ನಿ ಇಷ್ಟೊತ್ತಲ್ಲಿ ಎಲ್ಲಿಗೆ, ಕತ್ತಲಾಗ್ತಿದೆ. ನೋಟ ತೀಕ್ಷ್ಣವೇ ಆಕೆಯದ್ದು. ಬರ್ತೀನಮ್ಮ, ಆದಷ್ಟು ಬೇಗ ಹೇಳಿ ಮತ್ತವಳ ಮಾತಿಗೆ ಅವಕಾಶವೇ ಇಲ್ಲದಂತೆ ದಡದಡ ನಡೆದು ಬಿಟ್ಟ. ಅವಳು ಅಗ್ನಿ ಎಂದರೂ ಇಲ್ಲ, ಹಿಟ್ಲರ್ ಎಂದರೂ ಇಲ್ಲ. ಅವಳಿಗೆ ಇಂದು ಮದುವೆಯಾದ ದಿನ ಒಂಟಿಯಾಗಿ ಬಿಟ್ಟು ಹೋದ ಅನ್ನುವುದಕ್ಕಿಂತ ಹೆಚ್ಚು ಮತ್ಯಾವ ತಲೆನೋವಿನ ಕೆಲಸ ಮಾಡಿಬಿಡ್ತಾನೋ ಅನ್ನುವ ಭಯವೇ ಹೆಚ್ಚಿತ್ತು. ತಾತ ಮದುವೆಗೆ ಒಪ್ಪಿಗೆ ಕೊಟ್ಟ ಮೇಲೆ ಅಗ್ನಿ ಅದೆಷ್ಟು ಬದಲಾವಣೆ ಮಾಡಿಕೊಂಡ. ನಾನು ಸಹ ಅದ್ಯಾಕೆ ಈ ಹಿಟ್ಲರ್ ಮೇಲೆ ಪ್ರೀತಿ ಆಯಿತು ನನಗೆ? ಕೆಟ್ಟವನು ಅಂತ ಗೊತ್ತಿದ್ದೂ ಅಲ್ಲಿ ಬಾವಿ ಇದೆ ಬೀಳ್ಬೇಡ ಅಂದ್ರೂ ಗೊತ್ತಿದ್ದೂ ಹೋಗಿ ಅದೇ ಬಾವಿಯಲ್ಲಿ ಇಳಿದೆ. ಅದನ್ನು ಸಾರ್ವಜನಿಕರಿಗೆ ಅಡ್ಡವಾಗದಂತೆ ಮುಚ್ಚಲು. ಇನ್ನು ಇವನ ಜೊತೆಗೆ ನನ್ನ ಸಂಪೂರ್ಣ ಜೀವನ. ಮನಸ್ಸಿಂದ ಒಳ್ಳೆಯವನೇ, ಆದರೂ ದುಡ್ಡು ಮಾಡುವ ಭರದಲ್ಲಿ ಏನು ಮಾಡ್ತೀನಿ, ಒಳ್ಳೆಯದ ಕೆಟ್ಟದ್ದ ಅಂತ ಯೋಚನೆ ಮಾಡೋಲ್ಲ. ಅದಕ್ಕೆ ಏನೋ ಎಷ್ಟೇ ದ್ವೇಷ ಮಾಡಿದ್ರೂ ಅವನ ಮೇಲೆ ಪ್ರೀತಿಯಾಗಿದ್ದು. ನನ್ನ ಮೇಲೆ ಕೈ ಮಾಡಿದ, ಯಾರನ್ನೂ ತಿರುಗಿಸಿಕೊಡದೆ ಬಿಟ್ಟವಳಲ್ಲ. ಆದರೂ ಅಂದು ಅಗ್ನಿ ಹೊಡೆದಾಗ ಹೊಡೆಯಬೇಕು ಅನ್ಸಿದ್ರೂ ನನ್ನ ಕೈ ಸಹಕರಿಸಲಿಲ್ಲ. ತಂದೆಯ ಮುದ್ದಿನಿಂದ ಹಾಳಾಗಿದ್ದಾನೆ. ಅವನಿಗೆ ಪ್ರೀತಿಯ ಅವಶ್ಯಕತೆ ಇದೆ. ಅದನ್ನು ನೀಡಿದರೂ ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿ ಮೊದಲು ಅವನದಾಗಿರಲಿಲ್ಲ. ಆದರೆ ಇಂದು ಹಾಗಿಲ್ಲ. ಅವನಿಗೆ ಅರ್ಥವಾಗ್ತಿದೆ, ಅರ್ಥ ಮಾಡಿಸ್ಬೇಕು. ಆದರೂ ಈ ಕೇಡಿ ಮೇಲೆ ಎಂಥದೋ ಸೆಳೆತ. ಅವನ ಸಿಹಿ ಕಹಿ ನೆನಪಲ್ಲಿಯೇ ಹಾಸಿಗೆಗೆ ಮೈ ಚೆಲ್ಲಿದ್ಲು. ಅಣ್ಣ ಎಲ್ಲಿಗೆ? ಕಾರಿನಲ್ಲಿ ಹೋಗುತ್ತಾ ಜೊತೆಗೇ ಇದ್ದ ರೆಡ್ಡಿ ಮತ್ತು ನಾಲ್ವರು ಹುಡುಗರ ಮಾತಿಗೆ ಹೇಳ್ತೀನಿ ಎಂದು ಇಂಜಿನಿಯರ್ ಮತ್ತು ಆ ಕಾಂಟ್ರಾಕ್ಟರ್ ಇರುವ ಬಳಿ ಬಂದಿದ್ರು. ಅಣ್ಣ ಇವತ್ತು ನಿಮ್ಮ ಮದುವೆ ಆಗಿದೆ, ಇವತ್ತು ನೀವು ಅತ್ತಿಗೆನ ಬಿಟ್ಟು ಬರಬಾರ್ದಿತ್ತು. ರೆಡ್ಡಿ ಮಾತಿಗೆ, ಮದುವೆ ಆಗಿರೋ ನಾನೇ ಸುಮ್ಮನಿದ್ದೀನಿ, ನಿಂಗೇನು ಪ್ರಾಬ್ಲಮ್ಮು ಬಾ ಹೇಳಿದ ಅಗ್ನಿ ಇಂಜಿನಿಯರ್ ಮುಂದೆ ನಿಂತಿದ್ದ. ನಾನು ಹೇಳಿದಂತೆ ರೋಡ್ ಮಾಡಿದ್ರೆ ಸರಿ, ಇಲ್ಲ ಅನ್ಕೋ ಮಗನೇ, ನನ್ನ ಹೆಂಡತಿ ನಿಮ್ಮನ್ನು ಬಿಡು ಅಂತ ಹೇಳಿದ್ದಕ್ಕೆ ಬಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ನ ಹೆಂಡತಿ ಮಕ್ಕಳು ನಿನ್ನ ಹೆಣದ ಮುಂದೆ ಅಳ್ತಾ ಕೂರ್ಬೇಕಿತ್ತು. ಇವಾಗ ಹೇಳು, ಒಪ್ಕೋತೀಯೋ ಇಲ್ವಾ? ಎರಡರಲ್ಲಿ ಒಂದು, ಬೇಗ ಹೇಳಬೇಕು. ಅವನ ತಲೆಗೆ ಪಿಸ್ತೂಲಿಟ್ಟ ಅಗ್ನಿ ಮಾತಿಗೆ ಬಲವಂತವಾಗಿಯೇ ಒಪ್ಪಿಗೆ ಕೊಟ್ಟಿದ್ರು. ಅಲ್ಲಿಂದ ವಾಪಸ್ ಬರುತ್ತಲೇ ಹೆಂಡತಿಗಾಗಿ ಘಮಘಮಿಸುವ ಮಲ್ಲಿಗೆ ಹೂ ಕೊಂಡುಕೊಳ್ಳುವುದು ಮರೆಯಲಿಲ್ಲ ಅವ.
ಅಗ್ನಿ I hate you ಅಂತಿದ್ದ ಕಡಲು ಬದಲಾದ್ಲು. ಅಗ್ನಿ I love you ಅನ್ನುವಷ್ಟು. ಕಡಲು ನಿನ್ನ ಸುಮ್ಮನೆ ಬಿಡೋಲ್ಲ, ಸಾಯಿಸ್ಬಿಡ್ತೀನಿ ಅಂತಿದ್ದ ಅಗ್ನಿಯೂ ಬದಲಾಗಿದ್ದ, ನೀನೇ ನನ್ನ ಜೀವ ಎನ್ನುವಷ್ಟು. ನಿನ್ನನ್ನು ಕಂಡರೆ ನಂಗೆ ಯಾಕಷ್ಟು ಪ್ರೀತಿ ತಿಳಿದಿಲ್ಲ. ಆದರೂ ನಿನ್ನನ್ನು ಕಂಡ ಮೊದಲ ದಿನ ನನ್ನ ನೆಮ್ಮದಿಯನ್ನೇ ಹಾಳು ಮಾಡಿದ್ದ ನಿನ್ಮೇಲೆ ದ್ವೇಷ ಸಾಧಿಸಿದ್ದೆ. ಆದರೂ ನಿನ್ನನ್ನು ಕೊಲ್ಲುವ ಮನಸ್ಸು ಈ ಜೀವಕ್ಕೆ ಬರಲಿಲ್ಲ. ನಿನ್ನ ಪ್ರತಿ ನಡೆ ಒಬ್ಬ ಮಾಮೂಲಿ ಮನುಷ್ಯನಂತೆ ಇಷ್ಟವಾದರೂ ನನಗದು ಕಷ್ಟವೇ. ಆದರೂ ನೀನು ಪ್ರತಿ ಕೆಲಸದಲ್ಲೂ ನನ್ನ ಮನಸ್ಸೇ ಗೆದ್ಬಿಟ್ಟೆ. ಸಾಮಾನ್ಯ ಮನುಷ್ಯನಾಗಿ ನಾನಿನಗೆ ಸೋತ್ಬಿಟ್ಟೆ. ನನ್ನಮ್ಮನ ಮೇಲೆ ನನಗಿದ್ದ ಅಸಮಾಧಾನ ಓಡಿಸಿದ್ದು ನೀನೇ. ಅವತ್ತೇ ನಿನ್ನ ಒಳ್ಳೆತನ ಅರ್ಥವಾಗಿತ್ತಾದರೂ ನನ್ನ ಅಹಂ, ಅದಕ್ಕೆ ನೀನು ಕೊಡುತ್ತಿದ್ದ ಪೆಟ್ಟು ಎರಡೂ ಸಹಿಸ್ತಿರ್ಲಿಲ್ಲ. ದ್ವೇಷದಲ್ಲೋ ಪ್ರೀತಿಯಲ್ಲೋ ಒಟ್ನಲ್ಲಿ ನನ್ನ ಹೃದಯದಲ್ಲಂತೂ ಪಟ್ಟಾಗಿ ಕುಳಿತುಬಿಟ್ಟೆ. ಈ ಪ್ರೀತಿ ಮದುವೆ ಅಂತ ದೂರ ಇದ್ದ ನನಗೆ ಮೊದಲನೇ ಬಾರಿ ಮದುವೆ ಆದರೆ ನಿನ್ನೇ ಆಗಬೇಕು ಅನಿಸಿದ್ದು ನನ್ನ ರಿಟರ್ನ್ ಮಾಡಿಸಿದ ಜಮೀನು ವಿಷಯದಲ್ಲಿ, ಜನರ ಕಷ್ಟ ಕೇಳಿ ಮರುಗುವ ನಿನ್ನ ಗುಣದಲ್ಲಿ. ಅದಕ್ಕೆ ನನ್ನ ಸ್ವಾರ್ಥಕ್ಕೆ ನಾನು ತಾಳಿ ಕಟ್ಟಿದ್ರೂ ನೀನು ಹೇಳ್ದ ಹಾಗೆ ಕೇಳ್ತೀಯ ಅನ್ನೋ ಕುಂಟು ನೆಪಕ್ಕೆ ಈ ಜೀವಕ್ಕೆ ನೀನು ಬೇಕಿತ್ತು. ಅದಕ್ಕೆ ನಾನು ತಾಳಿ ಕಟ್ಟಿದೆ. ನನ್ನ ಕೆಲಸಕ್ಕೆ ಎಷ್ಟೋ ಜನ ಅಡ್ಡ ಬಂದರೂ ಹೆಣ್ಣು ಗಂಡು ಅನ್ನೋ ಭೇದವಿಲ್ಲದೆ ಕಷ್ಟ ಕೊಡ್ತಿದ್ದೀನಿ. ಅವರಲ್ಲಿನ ಯಾರನ್ನ ಬೇಕಾದರೂ ನಾನು ಕೆಲಸಕ್ಕಾಗಿ ಮದುವೆ ಆಗಬಹುದಿತ್ತಲ್ಲ. ಆದರೆ ಈ ಜೀವ ಬಯಸಿದ್ದು ನಿನ್ನನ್ನು. ಅದಕ್ಕೆ ಹಿಂದು ಮುಂದು ನೋಡದೆ ಹೇಡಿಯಂತೆ ಅಂತ ನೀನು ಅಂದುಕೊಂಡರೂ ತಾಳಿ ಕಟ್ಟಿದೆ. ನೀನು ನನಗೆ ಬೇಕು ಅನ್ನುವ ಒಂದೇ ಕಾರಣ. ಆದರೆ ದ್ವೇಷ ಹೊತ್ತು ಹಠದಿಂದ ಪ್ರೀತಿ ಪಡೆಯಲಾಗದು ಅಲ್ವಾ? ಅದಕ್ಕೆ ಪ್ರೀತಿಸ್ಬಿಟ್ಟೆ ನಿನ್ನನ್ನು. ನನ್ನ ದ್ವೇಷದ ಜ್ವಾಲೆಯ ನಡುವಲ್ಲೂ ಪ್ರೀತಿಸ್ಬಿಟ್ಟೆ ನಿನ್ನನ್ನು. ನನ್ನ ಗೆಸ್ಟ್ ಹೌಸ್ನಲ್ಲಿ ನನ್ನವಳನ್ನಾಗಿಸಿಕೊಳ್ಳುವುದು ದೊಡ್ಡದಾಗಿರಲಿಲ್ಲ. ಆದರೆ ಆ ರೀತಿ ಬದುಕು ನನ್ನದಲ್ಲ. ನನಗೆ ಬೇಕಿದ್ದದ್ದು ನಿನ್ನ ಪ್ರೀತಿ ಒಂದೇ. ಯಾರೋ ಗೊತ್ತಿಲ್ಲದ ಜನಗಳ ಒಳಿತಿಗೆ ನೀನಷ್ಟು ಅಪಾಯ ತಂದುಕೊಳ್ಳುವಾಗ ಇನ್ನೂ ನಿನ್ನವರನ್ನ ಅಂದೇ ತುಂಬ ಹಿಡಿಸ್ಬಿಟ್ಟೆ ನೀನು. ನಿನ್ನ ಕೆಲಸ ನೋಡಿ ಅಷ್ಟು ಜನ ಬಂದರು. ಆದರೆ ಇಂದು ಸಹ ದುಡ್ಡು ಕೊಡಲಿಲ್ಲ ಅಂದರೆ ಕಾರ್ಯಕರ್ತರಿಗೆ ನನ್ನೊಡನೆ ಒಬ್ಬರು ಬರೋದಿಲ್ಲ. ನೀನು ತುಂಬ ಒಳ್ಳೆಯವಳು ಕಡಲು. ಕಡಲಿನಷ್ಟೇ ವಿಶಾಲ ಪ್ರೀತಿ ನೀಡುವಷ್ಟು ಒಳ್ಳೆಯವಳು. ನಾನು ತುಂಬ ಕೆಟ್ಟವನು, ಆದರೂ ನಂಗೆ ಕೂಡ ನೀನಿಷ್ಟ ಆಗ್ಬಿಟ್ಟೆ. ನಿನ್ನ ಕಂಡಾಗಿಂದಲೂ ಎಲ್ಲಿ ನಿನ್ನ ಮಾತು ಕೇಳಿ ನಾನು ಬದಲಾಗ್ಬಿಡ್ತೀನೋ ಅಂತ ದಿನೇ ದಿನೇ ನಿನ್ನನ್ನು ಹೆಚ್ಚು ಹೆಚ್ಚು ದ್ವೇಷ ಮಾಡಿದೆ. ಆದರೆ ಒಳಗೊಳಗೆ ಹೆಚ್ಚು ಹೆಚ್ಚು ಪ್ರೀತಿ ಮಾಡಿದೆ.
ನೀನು ಪ್ರತಿ ಬಾರಿ ಹಾಸ್ಪಿಟಲ್ಗೆ ಹೋದಾಗಲೂ ದ್ವೇಷದಿಂದ ನಿನ್ನ ಕೆಣಕುವ ನೆಪದಲ್ಲಾದರೂ ಬರ್ತಿದ್ದೆ. ಆದರೆ ಅದರೊಳಗಿನ ಪ್ರೀತಿ ಹೇಳ್ತಾನೆ ಇರಲಿಲ್ಲ. ಅದು ಹೇಳುವ ಅಗತ್ಯವಿಲ್ಲ ಅನ್ನುವ ನನ್ನ ಈಗೋ ಇರಬಹುದೇನೋ. ಆದರೂ ನೀನಿಲ್ಲದೆ ಇನ್ಕಂಪ್ಲೀಟ್ ಕಡಲು ನನ್ನ ಜೀವನ. ಹಾಂ, ಮತ್ತೊಂದು ಮಾತು, ನಾನು ಪ್ರೀತಿ ಹೃದಯ ಹಾಗೆ ಹೀಗೆ ಹೇಳ್ತಿದ್ದೀನಿ ಅಂತ ನೀನು ಆಡ್ಕೋಬೇಡ ಆಯ್ತಾ? ಅಪರೂಪಕ್ಕೇನೋ ಹೇಳ್ತಿದ್ದೀನಿ, ಪ್ರೀತಿ ಮುಚ್ಚಿಡಲು ಸಾಧ್ಯವಿಲ್ಲ ನನಗೆ. ಅಂದಹಾಗೆ ಪ್ರೀತಿ ಇರಲಿ. ಇಷ್ಟನ್ನು ಪಟಪಟ ಟೈಪ್ ಮಾಡಿ ಹೆಂಡತಿಗೆ ಸಂದೇಶ ರವಾನಿಸಿಬಿಟ್ಟಿದ್ದ. ಇದನ್ನು ಅವಳ ಮುಂದೆ ಹೇಳಲು ಏಕೋ ಅವನಿಗೆ ಅದೇನೋ ಹಿಂಜರಿಕೆ ಅಲ್ಲ, ಆದರೂ ಒಂದು ರೀತಿ ಏನದು ಗೊತ್ತಿಲ್ಲ. ಮೊಬೈಲ್ ಸದ್ದು ಮಾತನಾಡಿತ್ತಾ ಕುಳಿತ ಮೂವರ ಗಮನ ಸೆಳೆದಿತ್ತು. ಅವಳಿಗೆ ಬರುವುದೆಲ್ಲ ಇಂಪಾರ್ಟೆಂಟ್ ಮೆಸೇಜ್ ಅಷ್ಟೇ. ಅದರ ಹೊರತಾಗಿ ಅವಳು ಮತ್ಯಾವ ವಿಷಯಕ್ಕೂ ಸಂದೇಶದ ಸುದ್ದಿ ಇಲ್ಲ. ಅಗ್ನಿ ಹೊರ ಹೋದದ್ದು ನೋಡಿ ಬೇಸರವಾಗುತ್ತೆಂದು ಧರಣಿ ಭೂರಮಿ ಹೊಳ ಬಂದಿದ್ರು. ಧರಣಿ, ಆ ಫೋನ್ ಕೊಡು, ಹತ್ರದಲ್ಲಿದ್ದ ಧರಣಿಗೆ ಹೇಳಿದಳು ಕಡಲು. ಫೋನ್ ಕೊಡುತ್ತಾ ಅಚಾನಕ್ಕಾಗಿ ದೃಷ್ಟಿ ನೆಟ್ಟವಳು ಸ್ಕ್ರೀನ್ ಮೇಲೆ ಅಣ್ಣನ ಹೆಸರು ನೋಡಿ, ಹೋ ಅಗ್ನಿ ಅಣ್ಣ, ಅತ್ಗೆ ಮೆಸೇಜ್ ಮಾಡಿರೋದು ಎಂದ ಧರಣಿ ಮಾತಿಗೆ, ಅಗ್ನಿನಾ ಎಲ್ಲಿತಾ ಎಂದು ಅವಳ ಬಳಿಯಿಂದ ತೆಗೆದುಕೊಳ್ಳಲು ಹೋದವಳಿಗೆ, ನಾನೇ ಓದಿ ಹೇಳ್ತೀನಿ ಇರಿ, ಧರಣಿ ಅವಳನ್ನು ಗೋಳು ಹೊಯ್ದುಕೊಳ್ಳಲು ಹೇಳಿದ್ಲು. ಧರಣಿ, ಏನಾದರೂ ಇಂಪಾರ್ಟೆಂಟ್ ಇರುತ್ತೆ ಕೊಡು, ಕೊಂಚ ಗದರುವಂತೆ ಹೇಳಿದ್ಲು. ಸಪ್ಪಗಾದಳು ಧರಣಿ ಅವಳ ಬಾಡಿದ ಮುಖ ಕಂಡು. ಇಲ್ಲಿ ನೋಡು, ನೀನಿವಾಗ ಹೀಗೆ ಮುನಿಸ್ಕೊಂಡು ನಿಮ್ಮ ಅಣ್ಣ ಬಂದಾಗ ಕಂಪ್ಲೇಂಟ್ ಹೇಳಬೇಕು ಅಂತನಾ? ಮೊದಲೇ ನಿಂಗೆ 3 ಜನ ಅಣ್ಣಂದ್ರು, ಒಬ್ರಿಗಿಂತ ಒಬ್ರಿಗೆ ಪ್ರೀತಿ ಅಲ್ವಾ ಭೂರಮಿ? ಆಮೇಲೆ ನಮಗೆ ಮನೆಯಿಂದ ಗೇಟ್ ಪಾಸ್ ಕೊಡ್ಸಿದ್ರೆ ಹೇಗೆ? ನಗು ತಡೆದು ಹೇಳಿದವಳ ಮಾತಿಗೆ, ಅತ್ತಿಗೆ ಅಂತ ಕೆಟ್ಟ ನಾದ್ನಿ ಅಲ್ಲಪ್ಪ ನಾನು, ನಂಗೆ ಸದಾ ಅಣ್ಣಂದ್ರ ಸಂತೋಷ ಮುಖ್ಯ, ತಗೊಳ್ಳಿ, ನಾನು ಯಾಕೆ ಗಂಡ ಹೆಂಡತಿ ಮೆಸೇಜ್ ನೋಡಲಿ, ಆಮೇಲೆ ನಮ್ಮ ಮದುವೆ ಆದಮೇಲೂ ಯಾರಾದರೂ ಹೀಗೆ ನೋಡ್ಬಿಟ್ರೆ? ಕಡಲು ಕೈಗೆ ಮೊಬೈಲ್ ಹಸ್ತಾಂತರಿಸಿದವಳು, ಸರಿ ಅತ್ತಿಗೆ, ನಾವಿನ್ನು ಮಲಗ್ತೀವಿ, ಈ ಅಣ್ಣ ಯಾವಾಗ ಬರ್ತಾನೋ ಯಾರಿಗೆ ಗೊತ್ತು, ಗುಡ್ ನೈಟ್ ಗುಡ್ ನೈಟ್ ಎಂದು ನಗುತ್ತಲೇ ಅವರನ್ನು ಕಳಿಸಿದ್ಲು ಕಡಲು. ಅವರು ಹೋಗುವವರೆಗೂ ಮೆಸೇಜ್ ತೆರೆದು ನೋಡಲಿಲ್ಲ. ಆದರೆ ಹೃದಯದ ಲಯಗಳು ಒಂದೇ ಸಮ ಬಾರಿಸುತ್ತಿತ್ತು. ಈ ಅಗ್ನಿ ಕೆಲಸಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಕಳಿಸಿದ್ದಾನಾ ಅಥವಾ ಬೇರೆ ಏನಾದರೂ? ಹೀಗಂದುಕೊಳ್ಳುತ್ತಲೇ ಅವರಿಗೆ ಶುಭರಾತ್ರಿ ತಿಳಿಸಿ ಬಂದು ಮೆಸೇಜ್ ತೆರೆದವಳ ಹೃದಯದ ಲಯ ತಪ್ಪಿತ್ತು. ಓದುತ್ತಿದ್ದವಳಿಗೆ ಅಂಗುಷ್ಟದಿಂದ ಮುಖದವರೆಗೂ ನಾಚಿಕೆ ಆವರಿಸಿತು. ಮನದಲ್ಲಿ ಸಂತೋಷ ಮನೆ ಮಾಡಿತ್ತು. ಓದಿದಳು, ಪದೇ ಪದೇ ಓದಿದಳು. ಗೊತ್ತಿತ್ತು ಅವ ಪ್ರೀತಿಸುವನೆಂದು, ಆದರೂ ಮತ್ತೆ ಮತ್ತೆ ಓದಿದ್ಲು.
ಸಾಲಾಗಿ ಅಲೆಗಳು ಕೈ ಬೀಸಿ ಕಡಲ ತೀರ ಅಪ್ಪುವ ಹಾಗೆ, ಸೊಂಪಾಗಿ ಸಂಪಿಗೆ ಹೂಹಾಸಿ ಮಧು ಸೌಗಂಧ ಹಬ್ಬುವ ಹಾಗೆ, ನೀ ಉಸಿರಿಗೆ ಶ್ರುತಿಯಾಗಿ ಹೃದಯದ ಪದವಾಗಿ ಪ್ರತಿ ಸ್ವರ ಮತ್ತೇರಿದ ಹಾಗೆ, ಇರುಳಲು ನೆರಳಾಗಿ ನಡೆವೆನು ನಾ ಜೊತೆಗೆ, ಬರುತ್ತಿರೆ ಎದುರಾಗಿ ನೀನೆನಗೆ, ಸೇರುವೆ ನಾನು ನಿನ್ನ ಮಡಿಲನ್ನು, ನಿನ್ನ ಮನಸ್ಸನ್ನು ಮತ್ತೇನು ಬೇಡೆನು, ನಲ್ಮೆಯ ಭಾವ ಹೊಸದೂ ನನಗಿನ್ನು, ಹೊಸೆದು ಕೊಡು ಇನ್ನು ಹೊಸ ಲೋಕವನ್ನು. ಅವಳ ಅಧರದಿ ಬಂದು ಹೋದ ಸಾಲುಗಳು. ನೋಡು, ಮದುವೆ ಆದಮೇಲೆ ನಾನೇನು ನೀನು ಪೂರ್ತಿ ಬದಲಾಗು ಅಂತ ಹೇಳಲ್ಲ, ಆದರೆ ಕೊಂಚ ಮಟ್ಟಿಗೆ ಈ ಮನೆ ವಾತಾವರಣಕ್ಕೆ ಬದಲಾಗಲೇಬೇಕು. ಪಕ್ಕದಲ್ಲಿ ಕೂರಿಸಿಕೊಂಡು ಮಾತು ಶುರು ಮಾಡಿದ್ದ ಕನಕ. ಹಾಂ ಹಾಂ, ನನಗೆಲ್ಲ ಗೊತ್ತು ಕನಕ, ಆದರೆ ನಾನು ಡ್ರೆಸ್ ಹಾಕಿದ್ರೂ ನಡೆಯುತ್ತೆ ಅಂತ ಅತ್ತೆನೇ ಹೇಳಿದ್ರು, ಸೀರೆನೇ ಉಡ್ಬೇಕಂತೇನೂ ಇಲ್ವಂತೆ. ಅವನ ಮಾತಿಗೆ ತನ್ನ ಉತ್ತರ ಹೇಳಿದ್ಲು. ಅಯ್ಯೋ ಮಾರಾಗಿತ್ತಿ, ನಾನು ಹೇಳಿದ್ದು ಸೀರೆ ಉಡೋ ವಿಷಯ ಅಲ್ಲ, ಪ್ರತಿಯೊಂದು ಅಷ್ಟೇ, ನಿಂಗೆ ಕಷ್ಟ ಆಗತ್ತೆ, ಆದರೆ ನಾನು ಜೊತೆಗಿದ್ದು ನಿಂಗೆ ಸಹಾಯ ಮಾಡ್ತೀನಿ. ಹಾಗೇ ನಿಂಗೆ ಒಂದು ವಿಷಯ ಹೇಳಬೇಕು, ನಾನು ಮೊದಲೇ ಹೇಳಬೇಕಿತ್ತು ಇದು, ಆದರೆ ನಂಗೆ ಹೇಳೋಕ್ಕಾಗಿರಲಿಲ್ಲ. ನೀನು ಈ ವಿಷಯ ಕೇಳಿ ಬೇಸರ ಮಾಡ್ಕೋಬಹುದು, ಆದರೆ ನಿಜ ಹೇಳ್ದೆ ನೆಮ್ಮದಿ ಇರಲ್ಲ. ಹೇಗೆ ಹೇಳೋದು ಅನ್ನುವ ಗೊಂದಲದಲ್ಲಿದ್ದ ಕನಕ. ಅದೇ ನೀನು ಕಡಲನ್ನ ಲವ್ ಮಾಡ್ತಿದ್ದಲ್ಲ ಆ ವಿಷಯ ತಾನೇ, ನನಗೆಲ್ಲ ಗೊತ್ತು. ಇಷ್ಟಕ್ಕೂ ನನಗೇನು ಬೇಸರ ಇಲ್ಲಪ್ಪ, ಪಾಪ ಕಡಲು ಅಗ್ನಿಯನ್ನಂತೆ ಲವ್ ಮಾಡಿದ್ದು ಹೀಗಂತ ಅವರೇ ಹೇಳಿದ್ರು ನನಗೆ. ಅಷ್ಟು ಮಾತ್ರ ಅಲ್ಲ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದ್ರಾ, ಅದಕ್ಕೆ ನಾನು ಆನ್ಸರ್ ಏನಿರತ್ತೆ ಹೇಳು ಎಂದು ಅವನನ್ನು ಕೇಳಿ ಮತ್ತೆ ಅವ ಉತ್ತರಿಸುವ ಮೊದಲೇ ಮುಂದುವರೆಸಿದ್ಲು. ನನ್ನ ಗಂಡನನ್ನು ಎಲ್ರಿಗಿಂತ ಸ್ಪೆಷಲಾಗಿ ನೋಡ್ಕೋತೀನಿ ನೋಡ್ತಿರು ಅಂತಂದೆ, ಹೌದಲ್ವಾ ಕನಕ? ಇಷ್ಟು ದಿನ ನಿಂಗೆ ಮದುವೆ ಆಗಿಲ್ಲ, ನಾನು ಕ್ಷಮಿಸ್ತೀನಿ, ಲವ್ ಕ್ರಶ್ ಎಲ್ಲ ಇದ್ದದ್ದೇ, ಆದರೆ ಇನ್ಮೇಲೆ ಮಾತ್ರ ಈ ಕನಕ ಇಶಿಕನಿಗೆ ಮಾತ್ರ ಅಲ್ವಾ ಹೇಳಿ ಕಣ್ಮಿಟುಕಿಸಿದವಳ ಜೋರು ಮಾತಿಂದ ಮುಗ್ಧ ಮಾತಿಗೆ ಕನಕನಿಗೆ ಅವಳ ವಿಷಯ ಅರ್ಥ ಮಾಡಿಕೊಂಡ ರೀತಿಗೆ ಮನದುಂಬಿತ್ತು. ಅವಳನ್ನು ಹಾಗೆ ಎದೆಗೆ ಅವುಚಿಕೊಂಡವ, ಇಲ್ಲಮ್ಮ, ಸದ್ಯಕ್ಕೆ ಈ ಜೀವಕ್ಕೆ ಇದೊಂದು ಜೀವ ಸಂಭಾಳಿಸ್ಕೊಂಡೋದ್ರೆ ಸಾಕು, thank you ಎಂದು ಗಟ್ಟಿಯಾಗಿ ಅಪ್ಪಿಕೊಂಡವ ನನ್ನ ಮತ್ತೆ ಮನೆಯವರ ಆಯ್ಕೆ ತಪ್ಪಿಲ್ಲ ಎಂದುಕೊಂಡ. ಮುಂದುವರೆಯುವುದು. ಎಲ್ರಿಗೂ ಧನ್ಯವಾದ. ಹೇಗನ್ನಿಸ್ತದೆ ನಮ್ಮ ಅಗ್ನಿ ಕಡಲು ಲವ್ ಸ್ಟೋರಿ? ಇಷ್ಟ ಆಯ್ತಾ? ನಮ್ಮ ಅಗ್ನಿನೇ ಹಾಗೆ ರೀ, ದ್ವೇಷ ಮಾಡಿದ್ರೆ ಫುಲ್ಲು ದ್ವೇಷ ಮಾಡಿಬಿಡ್ತಾನೆ, ಪ್ರೀತಿಸಿದ್ರೆ ನೆಕ್ಸ್ಟ್ ಲೆವೆಲ್ ಅಲ್ವಾ?